ಮೇ 31ಕ್ಕೆ ಅತ್ಯಾಚಾರದ ಆರೋಪಿ ಹಾಗೂ ಸಂಸದ prajwal revanna ಬರ್ತಾ ಇದ್ದಾನೆ. prajwal revanna ಬರ್ತಾ ಇದ್ದಂತೆಯೇ SITಯಿಂದ ಬಂಧನ ಆಗಬಹುದು. ಎರಡು ಆಯಾಮಗಳಲ್ಲಿ Prajwal Revannaನನ್ನು ವಿಚಾರಣೆ ಮಾಡಬೇಕು ಅಂತ ಹೇಳಿ SIT ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ತನಿಖೆ ವೇಳೆ ಈ ರೇಪ್ ಪ್ರಕರಣದ ಆರೋಪಿ prajwal revanna ಎರಡು ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡುವಂಥ ಸಾಧ್ಯತೆ ಇದೆ. ಒಂದು, ತಪ್ಪನ್ನು ಒಪ್ಕೊಳ್ಳೋದು ಅಥವಾ ತನ್ನ ಮೇಲೆ ಬಂದಿರತಕ್ಕಂಥ ಅತ್ಯಾಚಾರದ ಆರೋಪವನ್ನು ತಳ್ಳಿ ಹಾಕೋದು, ಎರಡೂ ಸಾಧ್ಯತೆ ಇದೆ. ಸೊ ಈ ಕಾರಣದಿಂದಾಗಿ prajwal revanna ಬಂದು ತಪ್ಪೊಪ್ಪಿಕೊಂಡ್ರೆ SIT ತನಿಖೆಯಲ್ಲಿ ಸಹಜ ಪ್ರಕ್ರಿಯೆ ಇರುತ್ತೆ. ಆರೋಪಿ prajwal ಹೇಳಿಕೆ ದಾಖಲಿಸಿಕೊಂಡು ಸ್ಥಳ ಮಹಜರು ಮಾಡಲಾಗತ್ತೆ. ಒಂದು ವೇಳೆ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ, ನಾನು ಈ ಥರ ಮಾಡೇ ಇಲ್ಲ ಅಂತ ಇಡೀ ಆರೋಪವನ್ನು ತಳ್ಳಿ ಹಾಕಿದರೆ ಸಂತ್ರಸ್ತೆ ಹೇಳಿಕೆಗೆ ಪ್ರಾಮುಖ್ಯತೆ ಸಿಗುತ್ತೆ. ಆಗ ಆಕೆಯ ಹೇಳಿಕೆ ಆಧಾರದ ಮೇರೆಗೆ ಆರೋಪ ಪಟ್ಟಿ ಅಥವಾ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗುತ್ತೆ. ಈಗಾಗಲೇ ಸಂತ್ರಸ್ತೆ ಹೇಳಿಕೆಯನ್ನು SIT ದಾಖಲಿಸಿದೆ. ಇದೀಗ ಅತ್ಯಾಚಾರದ ಆರೋಪಿ prajwal revanna ಬರಬೇಕು, ಬೆಂಗಳೂರಿಗೆ ಬರಬೇಕಾಗತ್ತೆ. ಬಂದ ಮೇಲೆ ಅವನನ್ನು ಅರೆಸ್ಟ್ ಮಾಡಿಕೊಂಡು ವಿಚಾರಣೆ ಮಾಡಲಾಗತ್ತೆ. ಇವನು ಸುಮಾರು ಒಂದು ತಿಂಗಳಿಂದ ತಲೆಮರೆಸ್ಕೊಂಡಿದ್ದಾನೆ ಬೇರೆ ಬೇರೆ ದೇಶಗಳಲ್ಲಿ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳಿ. ತೀರಾ ಒಂದು 48 ಗಂಟೆ ಮುಂಚೆ ನಾನು ಇಂಥ ಕಡೆ ಇದ್ದೀನಿ, ಬರ್ತಾ ಇದ್ದೀನಿ, ನನಗೆಲ್ಲ ಇದು ಷಡ್ಯಂತ್ರ ನಡೆದುಬಿಟ್ಟಿದೆ, ರಾಜಕೀಯ ಪಿತೂರಿ ಮಾಡಿದ್ದಾರೆ ಅಂತೆಲ್ಲ ಹೇಳಿಕೊಂಡು ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದ ಇವನು ಅಜ್ಞಾತ ಸ್ಥಳದಿಂದ. ಅದೆಲ್ಲಿಂದ ಏನು ಕತೆ ಅಂತ ಕೂಡ ತನಿಖೆ ನಡೀತಾ ಇದೆ. ಇದೀಗ ಇವನು ಬರ್ತಾನೆ ಅಂತ ಹೇಳಿದ ಮೇಲೆ ಇದನ್ನು ನಂಬಬೇಕಾಗತ್ತೆ. ಸೊ ನಂಬುವಂಥ ಕೆಲಸ ನಡೆದಿದೆ. ಬಂದಮೇಲೆ ಇವನನ್ನು ಏನು ಮಾಡ್ತಾರೆ ಅಂತ ನೋಡಬೇಕು.